ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮೊದಲಿಗೆ ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸಿಕೊಳ್ಳುತ್ತಾ ಎನ್ನ ವಿದ್ಯಾಗುರುಗಳನ್ನು, ಜನ್ಮದಾತರನ್ನು ಅರುಣ್ಮಂದಿರದಲ್ಲಿ ಸ್ಮರಿಸಿಕೊಂಡು ಎನ್ನ ಆರಾಧ್ಯ ದೈವವಾದ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರ ಚರಣಾರವಿಂದಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಎರಗುತ್ತಾ ದೇಶದ ಸಮಸ್ತ ಶಟಸ್ಥಲ ಬ್ರಹ್ಮಿಗಳ ಹಾಗೂ ಜಗದಾದ ಜಗದ್ಗುರುಗಳ ಅಡಿದಾವರೆಗಳಿಗೆ ನಮಸ್ಕಾರಗಳನ್ನು ಅರ್ಪಿಸುತ್ತಾ ಸಮಸ್ತ ಗುರು ಹಿರಿಯರೇ, ನಾಗರಿಕರೇ, ಮುದ್ದು ಮಕ್ಕಳೇ, ಹಿರಿಯರೇ, ಮಾತೆಯರೇ, ತಾಯಂದಿರೇ ಹಾಗೂ ದೇಶದ ಸಮಸ್ತ ಸೈನಿಕ ವರ್ಗದ ಕುಟುಂಬದವರೇ, ರೈತಾಪಿ ವರ್ಗದ ಕುಟುಂಬದವರೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಚಿಜ್ಜ್ಯೋತಿ ಪರಮಾತ್ಮನಲ್ಲಿರುವ ಶರಣ ಶರಣಾರ್ಥಿಗಳು. ಈ ತಿಂಗಳು ಪೂರ ಶ್ರಾವಣ ಮಾಸ ದೈವಿ ಮಾಸ ಆಗಿರುವುದರಿಂದ ತಾವೆಲ್ಲರೂ ಉತ್ತಮವಾದ ಕಾರ್ಯದಲ್ಲಿರುತ್ತೀರೆಂದು ಭಾವಿಸುತ್ತಾ ಬನ್ನಿ, ನಮ್ಮ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ನಮ್ಮ ಪ್ರೀತಿಯ ವೀಕ್ಷಕರಿಗೆ ಎಲ್ಲ ರೀತಿಯಿಂದ ಭಗವಂತನ ಭೋಗಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ. ಎಲ್ಲ ಅಶುಭ ಮತ್ತು ಶುಭ ಫಲಗಳನ್ನು ತಿಳಿಯುವುದಕ್ಕೋಸ್ಕರ ವಾರಕ್ಕೊಮ್ಮೆ ಯೂಟ್ಯೂಬ್ನಲ್ಲಿ ನಾವು ಬರುತ್ತಿದ್ದು, ನಮಗೆ ಆ ಸರಸ್ವತಿ ಗೋಚಾರಕ್ಕೆ ಕೊಟ್ಟಿದ್ದಷ್ಟು ಮಾತ್ರ ನಿಮಗೆ ತಿಳಿಸಲು ಸಾಧ್ಯವಾಗುತ್ತೆ. ಹಾಗಾಗಿ ಹೆಚ್ಚಿನ ಒಂದು ವಿಷಯದಲ್ಲಿ ಇನ್ನೂ ನಾವು ತಿಳಿಸಬೇಕಾಗಿರುವುದು ಸಾಕಷ್ಟಿದೆ. ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನಮ್ಮ ವಿಡಿಯೋವನ್ನು ನೋಡಿ ಸಹಕರಿಸುತ್ತೀರೆಂದು ಭಾವಿಸುತ್ತಾ, ಅದೇ ರೀತಿಯಾಗಿ ಇದೇ ತಿಂಗಳ ಎಂಟನೇ ತಾರೀಕು ಶುಕ್ರವಾರ ಮೂರನೇ ವಾರ ಆಗಿರುವುದರಿಂದ ಇಲ್ಲಿಯೂ ಸಹ ವರಮಹಾಲಕ್ಷ್ಮಿಯ ಹಬ್ಬವನ್ನು ಆಚರಿಸುವುದು ತುಂಬ ಅನುಕೂಲಕರವಾಗಿದೆ. ಅದೇ ರೀತಿ ಒಂಬತ್ತನೇ ತಾರೀಕು ಶನಿವಾರ ನೂಲು ಹುಣ್ಣಿಮೆ, ತಂಗಿಯರು ಅಥವಾ ಅಕ್ಕಂದಿರು ಅಣ್ಣ ತಮ್ಮಂದಿರಿಗೆ ನೂಲು ಕಟ್ಟುವ ಹಬ್ಬ. ಅದೇ ರೀತಿ ಸಂಸ್ಕೃತ ದಿನಾಚರಣೆಯಾಗಿರುವುದರಿಂದ ಸಂಸ್ಕಾರದಲ್ಲಿರುವ ಸಂಸ್ಕಾರವಂತರು ಎಲ್ಲರೂ ಸಂಸ್ಕೃತಿಯ ದಿನಾಚರಣೆಯನ್ನು ಆಚರಿಸಿ ಪುನೀತರಾಗುತ್ತೀರೆಂದು ಆಶಿಸುತ್ತಾ ಬನ್ನಿ, ದ್ವಾದಶ ರಾಶಿಗಳ ಫಲಾಫಲಗಳತ್ತ ಗಮನವನ್ನು ಹರಿಸೋಣ. ಈ ವಾರ ನೀವು ಮೇಷರಾಶಿಯವರಿಗೆ ಈ ವಾರ ನೀವು ನಕಾರಾತ್ಮಕ ಶಕ್ತಿಯಿಂದ ತುಂಬಿರುತ್ತೀರಿ. ವಾರದ ಆರಂಭದಲ್ಲಿ ಅಧಿಕಾರಿಗಳೊಂದಿಗೆ ನಿಮ್ಮ ನಿಕಟ ಚಿಂತನೆ ಹೆಚ್ಚಾಗುತ್ತದೆ. ನಿಮಗೆ ನಿರ್ದಿಷ್ಟ ಹುದ್ದೆಯಲ್ಲಿ ಜವಾಬ್ದಾರಿಯನ್ನು ನೀಡುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ನೀವು ದೈನಂದಿನ ಆದಾಯ ಹೆಚ್ಚಾಗುವುದು, ಮನೆಯಲ್ಲಿ ಶುಭ ಕಾರ್ಯಕ್ರಮವನ್ನು ಯೋಜಿಸುವ ಒಂದು ಯೋಚನೆ ನಿಮ್ಮದಿದೆ. ನಿಮ್ಮ ವೈವಾಹಿಕ ಸಂಬಂಧದಲ್ಲಿ ಶಾಂತಿ ಮತ್ತು ಸಂತೋಷ ಸದಾ ಇರುತ್ತದೆ. ವಿದೇಶಗಳಲ್ಲಿ ವ್ಯಾಪಾರ ಮಾಡುವವರಿಗೆ ಈ ವಾರ ವಿಶೇಷವಾಗಿ ಅನುಕೂಲಕರವಾದ ವಾರವೆಂದೇ ಹೇಳಬಹುದು. ಈ ವಾರ ನೀವು ಹೊಸ ಪಾಲುದಾರರೊಂದಿಗೆ ಸೇರುವ ಅನುಕೂಲವಿದೆ, ಸೇರಿದರೆ ಅನುಕೂಲವೂ ಆಗುತ್ತದೆ. ಶುಕ್ರವಾರ ಮತ್ತು ಶನಿವಾರದಂದು ಹಣದ ಸಮಸ್ಯೆ ಇರುವುದರಿಂದ ಸ್ವಲ್ಪ ಯೋಚಿಸಿ ಮುಂದುವರೆದರೆ ತುಂಬ ಉತ್ತಮ.
ಅದೇ ರೀತಿಯಾಗಿ ಭಾನುವಾರ ನಿಮಗೆ ಹೊಟ್ಟೆ ನೋವು ಉಂಟಾಗುವ ಸಾಧ್ಯತೆ ಇದೆ. ಮಂಗಳವಾರ ಮನೆಯಲ್ಲಿ ಕುಟುಂಬದ ಸದಸ್ಯರೊಂದಿಗೆ ನಿಮಗೆ ಸ್ವಲ್ಪ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರುವ ಸಾಧ್ಯತೆ ಇದೆ. ಈ ಎಚ್ಚರದಿಂದ ಶ್ರದ್ಧಾಭಕ್ತಿಯಿಂದ ಗುರು ಹಿರಿಯರಲ್ಲಿ ಭಕ್ತಿಯನ್ನಿಟ್ಟು ಮುಂದುವರೆದರೆ ತುಂಬ ಅನುಕೂಲವಾಗುತ್ತದೆ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಹಸುವಿನ ಹಾಲಿನಲ್ಲಿ ಕಪ್ಪು ಎಳ್ಳನ್ನು ಸೇರಿಸಿ ಶಿವಲಿಂಗದ ಮೇಲೆ ಅರ್ಪಿಸುವುದರಿಂದ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಾಣುತ್ತೀರಿ. ಅದರೊಂದಿಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ಅದೇ ರೀತಿಯಾಗಿ ವೃಷಭ ರಾಶಿ ಮತ್ತು ವೃಷಭ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ನಿಮಗೆ ಹಠಾತ್ ಅಧಿಕಾರಿಗಳ ಹಿರಿಯರಿಂದ ಆರ್ಥಿಕ ಲಾಭವು ದೊರೆಯುವ ಸಾಧ್ಯತೆ ಇದೆ. ಭೂಮಿ ಮತ್ತು ಆಸ್ತಿ ವಿಷಯಗಳಲ್ಲಿ ನಿಮಗೆ ಯಶಸ್ಸು ಸಿಗುವ ಸಾಧ್ಯತೆ ಇದೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಮೆಚ್ಚುಗೆ ಸಿಗುವ ಸಾಧ್ಯತೆ ಹೆಚ್ಚಾಗಿದೆ. ಸ್ನೇಹಿತರೊಂದಿಗೆ ನೀವು ಆಹ್ಲಾದಕರ ಸಮಯವನ್ನು ಕಳೆಯುವಿರಿ. ನಿರುದ್ಯೋಗಿಗಳಿಗೆ ಹೊಸ ಉದ್ಯೋಗ ಸಿಗುವ ಯೋಗವಿದೆ. ಹೋಟೆಲ್ ಮತ್ತು ರೆಸ್ಟೋರೆಂಟ್ ಉದ್ಯಮಿಗಳಿಗೆ ನಿಮಗೆ ಉತ್ತಮವಾದ ಲಾಭ ಸಿಗಬಹುದು. ನಿರ್ಮಾಣ ಕಾರ್ಯದಲ್ಲಿರುವ, ಅಂದರೆ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥ ಒಂದು ಅವರಾಗಲಿ ಅಥವಾ ಮನೆ ಕಟ್ಟುವ ಕಾರ್ಮಿಕರ ಕೆಲಸದಲ್ಲಿರುವವರಿಗಾಗಲಿ ಉತ್ತಮ ಒಂದು ಯಶಸ್ಸನ್ನು ಕಾಣುವ ಸಾಧ್ಯತೆ ಇದೆ. ವಾರಾಂತ್ಯವು ಆನಂದದಾಯಕವಾಗಿರುತ್ತದೆ. ಈ ವಾರ ನೀವು ಶನಿವಾರ ಅಂತ್ಯದವರೆಗೆ ಅನುಕೂಲಕರವಾದ ಒಂದು ವಾರವೇ ನಿಮ್ಮದಾಗಲಿದೆ. ಅದರೊಂದಿಗೆ ನಿಮ್ಮ ತಾಯಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಚಿಂತೆ ಮಾಡಿದರೆ ತುಂಬ ಉತ್ತಮ. ಭಾನುವಾರ ಸೋಮವಾರ ಸ್ವಲ್ಪ ಪ್ರತಿಕೂಲವಾದ ವಾರಗಳಾಗಿರುವುದರಿಂದ ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ಇನ್ನು ಪರಿಹಾರವನ್ನು ವಾರಪೂರ್ತಿ ನೋಡುವುದಾದರೆ ಬಿಲ್ವಪತ್ರೆಯ ಮೇಲೆ ಜೇನುತುಪ್ಪವನ್ನು ಸವರಿ ಶಿವಲಿಂಗಕ್ಕೆ ಅರ್ಪಿಸಿ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿದರೆ ತುಂಬ ಅನುಕೂಲವಾಗುತ್ತದೆ. ಅದರೊಂದಿಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಎರಡಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಶುಭವನ್ನು ಕೊಡುತ್ತದೆ. ಇನ್ನು ಮಿಥುನ ರಾಶಿ ಮತ್ತು ಮಿಥುನ ಲಗ್ನದತ್ತ ಗಮನಹರಿಸಿ ನೋಡುವುದಾದರೆ ವಾರದ ಆರಂಭದಲ್ಲಿ ನಿಮ್ಮ ಆರೋಗ್ಯವು ಸಂಪೂರ್ಣವಾಗಿ ಉತ್ತಮವಾಗಿರುತ್ತದೆ. ನಿಮ್ಮ ವ್ಯವಹಾರವನ್ನು ವಿಸ್ತರಿಸಲು ನೀವು ಪ್ರಯಾಣಿಸುವುದು ಮತ್ತು ಪ್ರಯತ್ನ ಪಡುವುದು ತುಂಬ ಅನುಕೂಲಕರವಾದ ವಾರವೆಂದೇ ಹೇಳಬಹುದು. ಹೊಸ ಮಳಿಗೆ ಅಥವಾ ಕಚೇರಿಯನ್ನು ಪ್ರಾರಂಭಿಸುವ ಬಗ್ಗೆ ನೀವು ಯೋಚಿಸುತ್ತಿದ್ದರೆ ಮೊದಲು ಆ ಕೆಲಸವನ್ನು ಮಾಡಿ, ಮುಂದೆ ಶುಭವಾಗುವ ಯೋಗವಿದೆ. ತುಂಬ ಅನುಕೂಲವನ್ನೇ ತಾವು ಕಂಡುಕೊಳ್ಳುತ್ತೀರಿ. ನೀವು ತೆಗೆದುಕೊಂಡ ನಿರ್ಧಾರಗಳು ಸರಿಯಾಗಿದೆ ಎಂದು ಸಾಬೀತುಪಡಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ನಿಮ್ಮ ಮನಸ್ಸು ಸದಾ ಸಂತೋಷದಿಂದ ಇಟ್ಟುಕೊಳ್ಳಲು ಪ್ರಯತ್ನ ಮಾಡುತ್ತೀರಿ. ಸಂತೋಷದಿಂದಲೇ ಇರುವ ಕಡೆ ನಿಮ್ಮ ಗಮನ ಸದಾ ಹರಿಸುತ್ತೀರಿ. ನಿಮ್ಮ ಹಿರಿಯರು, ಸಹೋದರರು ಜೀವನದಲ್ಲಿ ಕೆಲವು ಶುಭ ಘಟನೆಗಳು ಸಂಭವಿಸುವ ಸಾಧ್ಯತೆ ಇದೆ. ಮನೆಯಲ್ಲಿ ಆನಂದದ ವಾತಾವರಣ, ಕಚೇರಿಯಲ್ಲಿ ಆನಂದದ ವಾತಾವರಣವನ್ನು ತಾವು ಕಂಡುಕೊಳ್ಳುತ್ತೀರಿ. ಭಾನುವಾರ ಮತ್ತು ಶನಿವಾರ ಸ್ವಲ್ಪ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಒಳ್ಳೆಯ ಕಾರ್ಯಕ್ಕೆ ಮುನ್ನುಗ್ಗಿದರೆ ತುಂಬ ಉತ್ತಮ. ಇನ್ನು ಈ ವಾರ ಪೂರ್ತಿ ತಲೆನೋವು ಮತ್ತು ಆಯಾಸವನ್ನು ಹಗುರವಾಗಿ ಪರಿಗಣಿಸಬೇಡಿ. ಅದು ಮುಂದೆ ಒಂದಿಲ್ಲ ಒಂದು ತೊಂದರೆಗೆ ಕುತ್ತು ಮಾಡಬಹುದು. ಅದರೊಂದಿಗೆ ಮಂಗಳವಾರ ಮತ್ತು ಬುಧವಾರ ಸ್ವಲ್ಪ ಅನಗತ್ಯ ಕೋಪವನ್ನು ತಪ್ಪಿಸಿಕೊಳ್ಳುವುದರಿಂದ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪುರಾತನ ಶಿವಾಲಯದಲ್ಲಿ ಗುಲಾಬಿಯ ದಳಗಳನ್ನು ಶುದ್ಧ ಜಲದಲ್ಲಿ ಸೇರಿಸಿ ಆ ನೀರಿನಿಂದ ಶಿವನಿಗೆ ಅಭಿಷೇಕ ಮಾಡಿಸಿಕೊಂಡರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಮೂರಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಕರ್ಕಾಟಕ ರಾಶಿ ಮತ್ತು ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ನಿಮ್ಮ ಕಾರ್ಯವಿಧಾನವು ಸ್ವಲ್ಪ ಸುಧಾರಣೆಯನ್ನು ಕಾಣುವಿರಿ. ವಾರ ಪೂರ್ತಿ ಗೌರವಾನ್ವಿತ ಜನರಲ್ಲಿ ನಿಮ್ಮ ಪ್ರಾಬಲ್ಯ ಹೆಚ್ಚಾಗುವುದಿದೆ. ಆತ್ಮೀಯರೊಂದಿಗೆ ಬೆರೆಯುತ್ತೀರಿ, ಹೊಂದಾಣಿಕೆ ಮಾಡಿಕೊಳ್ಳುತ್ತೀರಿ. ನೀವು ಧರ್ಮದ ಬಗ್ಗೆ ವಿಶೇಷ ಆಸಕ್ತಿಯನ್ನು ವಹಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ನಿಮ್ಮ ಆರೋಗ್ಯವು ಸಂಪೂರ್ಣವಾಗಿ ಅತ್ಯುತ್ತಮವಾಗಿರುವುದರಲ್ಲಿ ಎರಡು ಮಾತಿಲ್ಲ. ಬಾಕಿ ಇರುವ ಎಲ್ಲ ಕೆಲಸಗಳು ಅಥವಾ ಒಪ್ಪಂದಗಳನ್ನು ಸಂಪೂರ್ಣವಾಗಿ ಪೂರ್ಣಗೊಳಿಸುವಲ್ಲಿ ಮನಸ್ಸನ್ನು ಹರಿಸುತ್ತೀರಿ. ಪ್ರಯಾಣವು ಈ ವಾರ ಸಂಪೂರ್ಣವಾಗಿ ಯಶಸ್ಸನ್ನು ತಂದುಕೊಡುತ್ತದೆ. ನೀವು ಪ್ರಯೋಜನಕಾರಿಯಾಗಿರುವ ಕೆಲಸಗಳನ್ನೇ ಆಯ್ದು ಆಯ್ಕೆ ಮಾಡಿಕೊಳ್ಳುತ್ತೀರಿ. ಇನ್ನು ಕುಟುಂಬದಲ್ಲಿ ಸಂಪೂರ್ಣ ಭಿನ್ನಾಭಿಪ್ರಾಯಗಳನ್ನು ದೂರ ಮಾಡಿ ಮನೆಯಲ್ಲಿ ಸಂತೋಷದ ವಾತಾವರಣಗಳನ್ನು ತರುವ ಸಾಧ್ಯತೆಗಳನ್ನು ನೀವು ಹೆಚ್ಚಾಗಿ ತಂದುಕೊಳ್ಳುತ್ತೀರಿ. ನಿಮ್ಮ ಒತ್ತಡದಿಂದ ಎಲ್ಲ ದೋಷ ಮತ್ತು ದುಮ್ಮಾನಗಳು ದೂರಾಗಿ ಮನೆಯಲ್ಲಿ ಆನಂದದ ವಾತಾವರಣವನ್ನು ಸೃಷ್ಟಿಗೊಳಿಸುತ್ತೀರಿ. ಒಡ ಹುಟ್ಟಿದವರಿಂದ ನಿಮಗೆ ಸಂಪೂರ್ಣ ಸಹಾಯವಾಗುವ ಸಾಧ್ಯತೆ ಇದೆ. ಇನ್ನು ಸರ್ಕಾರಿ ನೌಕರರಾಗಿದ್ದರೆ ವರ್ಗಾವಣೆ ಮಾಡಿಕೊಂಡರೆ ಈ ವಾರ ಸಂಪೂರ್ಣ ವರ್ಗಾವಣೆಗೆ ಉತ್ತಮವಾದ ಯೋಗವಿದೆ. ಅನಾರೋಗ್ಯ ಪೀಡಿತರಿಗೆ ಅನಾರೋಗ್ಯ ಸೌಲಭ್ಯಗಳು ಆರೋಗ್ಯದ ಕಡೆ ಹೊರಳುವ ಸಾಧ್ಯತೆ ಇದೆ. ಮಂಗಳವಾರ ಮತ್ತು ಬುಧವಾರ ನಿಮಗೆ ಅತ್ಯಂತ ಅನುಕೂಲಕರವಾದ ವಾರವಾಗಿರುವುದರಿಂದ ಉತ್ತಮವಾದ ಫಲಿತಾಂಶದ ಕಡೆ ಉತ್ತಮವಾದ ಹೆಜ್ಜೆಯನ್ನಿಟ್ಟರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಸ್ವಲ್ಪ ವ್ಯವಹಾರ ವ್ಯವಹಾರದಲ್ಲಿ ವಾರದ ಮಧ್ಯದಲ್ಲಿ ಅನಾರೋಗ್ಯವನ್ನು ಕಾಡುವ ಸಾಧ್ಯತೆ ಇದೆ. ಸ್ವಲ್ಪ ಸ್ಪಷ್ಟವಾಗಿ ಆರೋಗ್ಯದ ಕಡೆ ಗಮನವನ್ನು ಕೊಡಿ. ಬಾಕಿ ಇರುವ ಹಣವನ್ನು ಪಡೆಯುವಲ್ಲಿ ವಿಳಂಬವಾಗುವ ಸಾಧ್ಯತೆಯು ಹೆಚ್ಚಾಗಿದೆ. ಭಾನುವಾರ ಮತ್ತು ಶನಿವಾರ ಪ್ರತಿಕೂಲಕರವಾದ ದಿನಗಳಾಗಿರುವುದರಿಂದ ಯೋಚಿಸಿ ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ರುದ್ರಾಷ್ಟಕವನ್ನು ಹೇಳುತ್ತಾ ಶಿವನಿಗೆ ಅಭಿಷೇಕವನ್ನು ಮಾಡಿಸಿಕೊಂಡರೆ ತುಂಬ ಅನುಕೂಲಕರವಾದ ವಾರ ನಿಮ್ಮದಾಗಲಿದೆ. ಅದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ನೂರ ಎಂಟು ಸಾರಿ ಜಪಮಾಲೆಯಲ್ಲಿ ಮಾಡಿಕೊಳ್ಳಿ ವೀಕ್ಷಕರೇ, ತುಂಬ ಅನುಕೂಲವಾಗುತ್ತದೆ. ಅದರೊಂದಿಗೆ ಹಾಲಿನ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ನಾಲ್ಕಾಗಿದ್ದು ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಸಿಂಹ ರಾಶಿ ಮತ್ತು ಸಿಂಹ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಇಡೀ ವಾರ ತುಂಬ ಸಂತೋಷದ ವಾತಾವರಣವನ್ನು ಕಂಡುಕೊಳ್ಳುತ್ತೀರಿ. ಮನೆಯಲ್ಲಿ ಕೆಲವು ಶುಭ ಕಾರ್ಯಗಳನ್ನು ಆಯೋಜಿಸುವಲ್ಲಿ ಹಿರಿಯರು ನಿಮಗೆ ಸಹಕಾರವನ್ನು ಕೊಡುತ್ತಾರೆ. ವ್ಯವಹಾರದಲ್ಲಿ ಪಾಲುದಾರರು ನಿಮಗೆ ಸಂಪೂರ್ಣ ಲಾಭವನ್ನೇ ತಂದುಕೊಡುವ ಸಾಧ್ಯತೆ ಇದೆ. ನಿಮ್ಮ ಮನಸ್ಸು ಸಾಕಷ್ಟು ಪ್ರಶಾಂತ ಮತ್ತು ಶಾಂತ ರೀತಿಯಿಂದಿರುವ ಕಡೆ ಗಮನವನ್ನು ಹರಿಸುತ್ತೀರಿ. ನೀವು ಸವಾಲಾಗಿ ನೀಡಿರುವ ಹಣವನ್ನು ನೀವು ಮರಳಿ ಪಡೆಯುವ ಸಾಧ್ಯತೆ ಇದೆ. ನಿಮ್ಮ ವೈವಾಹಿಕ ಸಂಬಂಧಗಳಲ್ಲಿ ಮಾಧುರ್ಯ ಸದಾ ತುಂಬಿ ತುಳುಕುವ ಸಾಧ್ಯತೆ ಇದೆ. ಇನ್ನು ನಿಮ್ಮ ವ್ಯವಹಾರದಲ್ಲಿ ಆದಾಯದಲ್ಲಿ ಹೆಚ್ಚಳದಿಂದ ನೀವು ಪ್ರಯೋಜನವನ್ನು ಉತ್ತೇಜನವಾಗಿ ಪಡೆಯುತ್ತೀರಿ.
ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನೀವು ವಿವಾಹದ ಬಗ್ಗೆ ಚರ್ಚಿಸುವ ಸಾಧ್ಯತೆಯು ಹೆಚ್ಚಾಗಿದೆ. ಉದ್ಯೋಗದ ಬದಲಾವಣೆಯನ್ನು ಯೋಚಿಸಿ. ವಾರ ಪೂರ್ತಿ ಅನುಕೂಲಕರವಾದ ಒಂದು ವಾತಾವರಣ ನಿಮಗೆ ಸೃಷ್ಟಿಯಾಗುವ ಸಾಧ್ಯತೆ ಇದೆ. ಇನ್ನು ಭಾನುವಾರ, ಸೋಮವಾರ ಮತ್ತು ಶನಿವಾರ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಉತ್ತಮ ಹೆಜ್ಜೆಯ ಕಡೆ ನೀವು ಗಮನವನ್ನು ಹರಿಸಿದರೆ ತುಂಬ ಉತ್ತಮ. ಇನ್ನು ನಿಗೂಢ ವಿಷಯಗಳ ಬಗ್ಗೆ ನಿಮ್ಮ ಒಲವು ಹೆಚ್ಚಾಗುವ ಸಾಧ್ಯತೆ ಇದೆ. ಗುರುವಾರ ಹೊಸ ಕೆಲಸವನ್ನು ಪ್ರಾರಂಭಿಸಬೇಡಿ, ಒಳ್ಳೆಯದಾಗುವುದು ಸ್ವಲ್ಪ ಕಡಿಮೆ ಮಾತ್ರ ಇದೆ. ಹಾಗಾಗಿ ಯೋಚಿಸಿ ಮುಂದುವರಿಯಿರಿ. ಗುರು ಹಿರಿಯರ ಮಾರ್ಗದರ್ಶನವನ್ನು ತೆಗೆದುಕೊಳ್ಳಿ, ತುಂಬ ಅನುಕೂಲವಾಗಲಿ ಎಂದು ಆಶಿಸುತ್ತಾ, ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪಕ್ಷಿಗಳಿಗೆ ಸ್ವಲ್ಪ ಆಹಾರವನ್ನು ಪಕ್ಕಕ್ಕೆ ಇರಿಸಿ, ಆ ಪಕ್ಷಿಗಳಿಗೆ ಧಾನ್ಯಗಳಾಗಲಿ ಅಥವಾ ನೀವು ಊಟ ಮಾಡುವ ಒಂದು ತುತ್ತು ಆಹಾರವನ್ನಾಗಲಿ ಎತ್ತಿಟ್ಟು ಪಕ್ಷಿಗಳಿಗೆ ಹಾಕುವುದರಿಂದ ನಿಮ್ಮ ಸಂಪೂರ್ಣ ಕಷ್ಟ ನಷ್ಟಗಳು ದೂರಾಗಿ ಶುಭವನ್ನೇ ತಂದುಕೊಡುತ್ತದೆ. ಇನ್ನು ವಾರಪೂರ್ತಿ ಪರಿಹಾರದ ಜೊತೆಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಬಂಗಾರದ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಐದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಇನ್ನು ಕನ್ಯಾ ರಾಶಿ ಮತ್ತು ಕನ್ಯಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ನಿಮ್ಮ ಕೆಲಸದ ದಕ್ಷತೆ ಹೆಚ್ಚಾಗುವ ಸಾಧ್ಯತೆ ಇದೆ. ನಿಮಗೆ ಉದ್ಯೋಗದಲ್ಲಿ ಬಡ್ತಿ ಸಿಗುವ ಅನುಕೂಲವೂ ಸಹ ಹೆಚ್ಚಾಗಲಿದೆ. ನಿಮ್ಮ ವ್ಯವಹಾರದಲ್ಲಿ ವಿಸ್ತರಿಸಲು ಅಗತ್ಯವಾದ ಹೂಡಿಕೆಯನ್ನು ನೀವು ಮಾಡಿದರೆ ತುಂಬ ಅನುಕೂಲ. ಹೊಸ ಯೋಜನೆಗಳ ಬಗ್ಗೆ ನೀವು ತುಂಬ ಗಂಭೀರವಾಗಿ ಆಲೋಚಿಸುತ್ತೀರಿ. ಮಾರ್ಕೆಟಿಂಗ್ ಮತ್ತು ಹಣಕಾಸಿನ ವಿಷಯಗಳಿಗೆ ಸಂಬಂಧಿಸಿದವರು ಉತ್ತಮ ಆರ್ಥಿಕ ಪ್ರಯೋಜನಗಳನ್ನು ಈ ವಾರ ಸಂಪೂರ್ಣವಾಗಿ ಪಡೆಯುತ್ತೀರಿ. ಉತ್ತಮ ಲಾಭವನ್ನೇ ತಾವು ಗಳಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಇನ್ನು ವಿದೇಶದಿಂದ ನಿಮಗೆ ಉದ್ಯೋಗಾವಕಾಶಗಳು ಸಿಗುವ ಸಾಧ್ಯತೆ ಇದೆ. ಅನುಕೂಲವಾದರೆ ಹೋಗಿ, ತುಂಬ ಅನುಭವ ಶುಭವಾಗಲಿದೆ. ಈ ವಾರ ನೀವು ಸಂತೋಷವಾಗಿರುತ್ತೀರಿ. ಕಮಿಷನ್ ಕೆಲಸದಿಂದ ನೀವು ಭಾರೀ ಆರ್ಥಿಕ ಲಾಭವನ್ನು ಗಳಿಸುವ ಒಂದು ಕೆಲಸ ಮಾಡಿಕೊಳ್ಳುತ್ತೀರಿ. ಆದರೂ ಸಹ ಕಮಿಷನ್ ವ್ಯವಹಾರ ಮಾಡುವವರು ಸ್ವಲ್ಪ ಎಚ್ಚರಿಕೆಯಿಂದ ಮುಂದುವರೆದರೆ ತುಂಬ ಉತ್ತಮ. ಇಲ್ಲದರೆ ಕುತ್ತಿಗೆ ಅನುಕೂಲವಾಗುವ ಸಾಧ್ಯತೆ ಇದೆ. ಇದು ಗುರುವಾರ ನಿಮಗೆ ಅತ್ಯಂತ ಅನುಕೂಲಕರವಾದ ವಾರವೆಂದೇ ಹೇಳಬಹುದು. ಯಾವುದಾದರೂ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿದ್ದರೆ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದುವರಿಯಿರಿ, ಶುಭವಾಗಲಿ. ಅದರೊಂದಿಗೆ ತಾವುಗಳು ಕೆಲವು ಆಪ್ತರು ಮತ್ತು ನಿಮ್ಮ ಮಾತುಗಳಿಂದ ಸಮಾಲೋಚನೆ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಭಾನುವಾರ ಮತ್ತು ಸೋಮವಾರ ಪ್ರತಿಕೂಲಕರವಾದ ದಿನಗಳಾಗಿರುವುದರಿಂದ ಸ್ವಲ್ಪ ಯೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ಇನ್ನು ಪರಿಹಾರದ ಕಡೆ ಗಮನವನ್ನು ಹರಿಸುವುದಾದರೆ ವಾರ ಪೂರ್ತಿ ಪ್ರತಿದಿನ ಸ್ನಾನದ ನಂತರ ಸಿದ್ಧಕುಂಜಿಕಾ ಸ್ತೋತ್ರವನ್ನು ಪಠಣೆ ಮಾಡುವುದರಿಂದ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಮರೆಯದೆ ಪಠಣೆ ಮಾಡಿ ವೀಕ್ಷಕರೇ, ತುಂಬ ಅನುಕೂಲವಾಗುವುದಿದೆ. ಹಸಿರು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಮೂರಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ನ ತುಲಾ ರಾಶಿ ಮತ್ತು ತುಲಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ನಿಮ್ಮ ದೈನಂದಿನ ದಿನಚರಿ ಸಾಕಷ್ಟು ಚೆನ್ನಾಗಿರುವ ಸಾಧ್ಯತೆ ಇದೆ. ಆದಷ್ಟು ನಿಮ್ಮನ್ನು ನೀವು ಸಂಪೂರ್ಣವಾಗಿ ಬೆಂಬಲಿಸಿಕೊಳ್ಳಿ. ತುಂಬ ಶುದ್ಧವಾದ ಒಂದು ಅನುಕೂಲಗಳು ನಿಮಗೆ ಒದಗಿ ಬರುವ ಸಾಧ್ಯತೆ ಇದೆ. ನೀವು ನಿಮ್ಮ ಮಕ್ಕಳೊಂದಿಗೆ ಪ್ರವಾಸಕ್ಕೆ ಹೋಗುವುದು ಅನುಕೂಲಕರವಾಗಿದೆ. ಸಮಾಜದಲ್ಲಿ ನೀವು ಸಾಕಷ್ಟು ಗೌರವವನ್ನು ಗಳಿಸುತ್ತೀರಿ. ಕಳೆದು ಹೋದ ಗೌರವಗಳು ಸಹ ಮರಳಿ ಪಡೆಯುವ ಸಾಧ್ಯತೆ ಈ ವಾರ ನಿಮ್ಮದಾಗಲಿದೆ. ಇದನ್ನು ನೀವು ಈ ವಾರ ಲಾಭದಾಯಕವಾದ ಒಪ್ಪಂದಗಳಿಗೆ ಸಹಿ ಹಾಕುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಸಹಿ ಹಾಕುವಾಗ ಯಾವುದೇ ವಿಚಾರವನ್ನು ಪರಿಶೀಲಿಸಿ ನೋಡಿ ಸಹಿ ಹಾಕಿದರೆ ಮುಂದೆ ಉತ್ತಮ ಲಾಭಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಈ ವಾರ ಬಡ್ತಿಯ ಬಲವಾದ ಸಾಧ್ಯತೆ ಇದೆ. ಪ್ರ ಕೆಲಸ ಮಾಡುತ್ತಿರುವವರು ಬಡ್ತಿ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಈ ವಾರ ವೈದ್ಯರಿಗೆ ಹೆಚ್ಚು ಅನುಕೂಲಕರವಾಗುವ ಒಂದು ವಾರ ನಿಮ್ಮದಾಗಲಿದೆ. ಆದರೆ ವೈದ್ಯರು ಪ್ರಯಾಣಿಸುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಪ್ರಯಾಣಿಸಿದರೆ ತುಂಬ ಉತ್ತಮ. ಇನ್ನು ನವವಾಹಿತ ದಂಪತಿಗಳು ವಾರದ ಮಧ್ಯದಲ್ಲಿ ಅನುಕೂಲಕರವಾದ ಒಂದು ವಿವಾಹದ ಯೋಗ ಕೂಡಿ ಬರುವ ಸಾಧ್ಯತೆ ಇದೆ. ಆದರೂ ಸಹ ಪ್ರವಾಸಕ್ಕೆ ವಿವಾಹ ಆಲ್ರೆಡಿ ವಿವಾಹವಾಗಿರ್ತಕ್ಕಂಥ ನವದಂಪತಿಗಳಿದ್ದರೆ ಪ್ರವಾಸಕ್ಕೆ ಹೋಗಿ ಬರುವ ಸಾಧ್ಯತೆ ಈ ವಾರ ತುಂಬ ಅನುಕೂಲಕರವಾಗಿದೆ. ಅದರೊಂದಿಗೆ ಭಾನುವಾರ, ಸೋಮವಾರ ಮತ್ತು ಶನಿವಾರ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಯಾವುದೇ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿದ್ದರೆ ತುಂಬ ಅನುಕೂಲ. ಅದರೊಂದಿಗೆ ಅನಗತ್ಯ ಪ್ರಯಾಣವನ್ನು ತಪ್ಪಿಸುವುದು ನಿಮಗೆ ಪ್ರಯೋಜನಕಾರಿಯಾಗಿದೆ. ನಿಮ್ಮ ಪ್ರಮುಖ ದಾಖಲೆಗಳನ್ನು ಸುರಕ್ಷಿತವಾಗಿರಿಸಿಕೊಳ್ಳಿ. ಒತ್ತಡದ ಸಂದರ್ಭಗಳಲ್ಲಿ ನಿಮ್ಮನ್ನು ನೀವು ದೂರವಿರಿಸಿ ಶಾಂತತೆಯನ್ನು ಮನಸ್ಸಿನಲ್ಲಿ ಕಾಪಾಡಿಕೊಂಡರೆ ತುಂಬ ಉತ್ತಮ. ಇನ್ನು ಬುಧವಾರ ಮತ್ತು ಗುರುವಾರ ಪ್ರತಿಕೂಲಕರವಾದ ದಿನಗಳಾಗಿರುವುದರಿಂದ ಸ್ವಲ್ಪ ಯೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಸಾಧ್ಯವಾದಷ್ಟು ಬಿಲ್ವಪತ್ರೆಯನ್ನು ಸೋಸಿ ಅದನ್ನು ತೊಳೆದು ಶಿವನ ದೇವಾಲಯಕ್ಕೆ ಪೂಜೆಗೆ ಅರ್ಪಿಸುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ದುರ್ಗಾ ಮಾತೆಯ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರು, ತುಂಬ ಒಳ್ಳೆಯದಾಗಲಿದೆ. ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಎರಡಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ಅಧಿಕಾರಿಗಳೊಂದಿಗೆ ನಿಮ್ಮ ಸಂಬಂಧವು ಕೆಲಸದ ಸ್ಥಳದಲ್ಲಿ ಸಂಪೂರ್ಣವಾಗಿ ಬಲಗೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಸಮಾಜದಲ್ಲಿ ನಿಮ್ಮ ಗೌರವವೂ ಸಹ ಉಳಿಸಿಕೊಂಡು ಬೆಳೆಸಿಕೊಳ್ಳುವ ಅನುಕೂಲ ನಿಮ್ಮದಿದೆ. ಅದರೊಂದಿಗೆ ನೀವು ಆಧ್ಯಾತ್ಮಿಕ ಚಿಂತನೆಯಲ್ಲಿ ಸಂಪೂರ್ಣವಾಗಿ ಭಾಗವಹಿಸುತ್ತೀರಿ ಸಂತೋಷದಿಂದ. ಪ್ರೇಮ ವಿವಾಹಕ್ಕೆ ಕುಟುಂಬದ ಅನುಮೋದನೆ ಪಡೆದು ವಿವಾಹವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಆಸ್ತಿ ವ್ಯವಹಾರಗಳೊಂದಿಗೆ ನಿಮ್ಮ ಹಣ ಸಂಪೂರ್ಣವಾಗಿ ನಿಮ್ಮ ಕಡೆ ನ್ಯಾಯ ಒದಗಿಸಿ ಸಂಪೂರ್ಣ ಅದರಿಂದ ಬರುವ ಹಣ ಸಂಪೂರ್ಣವಾಗಿ ಸಿಗುವ ಸಾಧ್ಯತೆ ಇದೆ. ನಿನ್ನ ನಿಮ್ಮ ಪೋಷಕರಿಂದ ಸಂಪೂರ್ಣವಾಗಿ ನಿಮಗೆ ಆಶೀರ್ವಾದ ಸಿಗುವ ಸಾಧ್ಯತೆ ಇದೆ. ನೀವು ನಿಮ್ಮ ಜೀವನದ ಸಂಗಾತಿಯ ಸಹಾಯದಿಂದ ಸಾಕಷ್ಟು ಅದೃಷ್ಟ ಅದೃಷ್ಟಗಳನ್ನು ಸಾಧಿಸಿಕೊಳ್ಳುತ್ತೀರಿ. ನಿಮ್ಮ ಪ್ರೀತಿ ಪಾತ್ರರಿಗೆ ನೀವು ಉಡುಗೊರೆಯನ್ನು ನೀಡುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಭಾನುವಾರ ಬುಧವಾರ ಸಮಯ ತುಂಬ ಅನುಕೂಲಕರವಾಗಿರುತ್ತದೆ. ಇದರೊಂದಿಗೆ ನೈತಿಕತೆಯ ಕೊರತೆಯಿಂದಾಗಿ ಕೆಲವು ಕೆಲಸಗಳು ತಪ್ಪಾಗುವ ಸಾಧ್ಯತೆ ಇದೆ. ಎಚ್ಚರದಿಂದ ಮುಂದುವರೆದರೆ ತುಂಬ ಉತ್ತಮ. ಇನ್ನು ಶುಕ್ರವಾರ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿದರೆ ತುಂಬ ಅನುಕೂಲವಾಗುವುದು. ಅದರೊಂದಿಗೆ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಶಿವಪೂಜೆ ಮಾಡಿ ಕೈಯಲ್ಲಿ ಶಿವತಾಂಡವ ಸ್ತೋತ್ರವನ್ನು ಪಠಣೆ ಮಾಡುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ, ತುಂಬ ಶುಭವಾಗಲಿದೆ. ಇದರೊಂದಿಗೆ ಕೆಂಪು ವರ್ಣ ಆಗಿ ಬರುತ್ತದೆ. ವಾರದ ಶುಭಕ್ಕೆ ಶುಭ ಸಂಖ್ಯೆ ಒಂದಾಗಿದ್ದು ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ.
ಇನ್ನು ಧನಸ್ಸು ರಾಶಿ ಮತ್ತು ಧನಸ್ಸು ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ನಿಮಗೆ ತುಂಬ ಅನುಕೂಲಕರವಾದ ವಾರ ನಿಮ್ಮದಾಗಲಿದೆ. ವಿವಾಹ ವ್ಯವಹಾರದಲ್ಲಿ ನೀವು ಭಾರಿ ಆರ್ಥಿಕ ಲಾಭವನ್ನು ಗಳಿಸುವ ಸಾಧ್ಯತೆ ಇದೆ. ನೀವು ಉತ್ತಮವಾದ ನಡವಳಿಕೆಯಿಂದಾಗಿ ನಿಮ್ಮ ಹೃದಯಪೂರ್ವಕ ಜನರಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಹೃದಯ ಸ್ಥಾನದಲ್ಲಿ ಅವರಿಗೆ ಸ್ಥಾನವನ್ನು ಕೊಟ್ಟು ಉನ್ನತವಾದ ಒಂದು ಗೆಳೆತನವನ್ನು ಅಭಿವೃದ್ಧಿಗೊಳಿಸಿಕೊಳ್ಳುತ್ತೀರಿ. ನಿಮ್ಮ ಉತ್ತಮವಾದ ನಡವಳಿಕೆಯಿಂದ ನಿಮ್ಮ ಜನರಲ್ಲಿ ಹೆಚ್ಚಿನ ಆಸ್ಥಾನವನ್ನು ತಾವು ಆಸ್ವಾದಿಸುತ್ತೀರಿ. ಉತ್ತಮವಾದ ಸ್ಥಾನವನ್ನು ಸಹ ಪಡೆಯುತ್ತೀರಿ. ಕೆಲಸದಲ್ಲಿ ವಾತಾವರಣವು ತುಂಬ ಅದ್ಭುತವಾಗಿರುತ್ತದೆ. ನಿಮ್ಮ ಒಂದು ಆಸೆ ಈಡೇರುವ ಸಾಧ್ಯತೆ ಇದೆ ಈ ವಾರ. ನಿಮ್ಮ ಜೀವನದಲ್ಲಿ ನಕಾರಾತ್ಮಕ ಮತ್ತು ಸಕಾರಾತ್ಮಕ ಎರಡೂ ಇರುವುದರಿಂದ ಯೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ಇನ್ನು ಮನೆಯಲ್ಲಿರುವ ಮಕ್ಕಳ ಉನ್ನತ ಶಿಕ್ಷಣಕ್ಕಾಗಿ ನೀವು ಒಳ್ಳೆಯ ಯೋಜನೆಗಳನ್ನು ರೂಪಿಸುವ ಸಾಧ್ಯತೆ ಈ ವಾರ ನಿಮ್ಮದಾಗಲಿದೆ. ಮನೆ ಹಿರಿಯರ ಸದಸ್ಯರಿಂದ ಸಲಹೆಯನ್ನು ಪಡೆಯುವುದು ಪ್ರಯೋಜನಕಾರಿಯಾದ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ಮತ್ತು ಸಂತೋಷವನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಮಂಗಳವಾರ ಮತ್ತು ಶುಕ್ರವಾರ ಸ್ವಲ್ಪ ಅತ್ಯಂತ ಉತ್ತಮವಾಗಿರುವುದರಿಂದ ಎಚ್ಚರಿಕೆಯಿಂದ ಒಳ್ಳೆಯ ಕಾರ್ಯಗಳನ್ನು ನಿರ್ಧಾರವನ್ನು ತೆಗೆದುಕೊಂಡರೆ ತುಂಬ ಉತ್ತಮವಾಗಿರುತ್ತದೆ. ನಿಮ್ಮ ತಂದೆಯೊಂದಿಗೆ ಸೌಹಾರ್ದಯುತ ಸಂಬಂಧವನ್ನು ಕಾಪಾಡಿಕೊಳ್ಳಿ. ನೀವು ಮನೆ ಕೆಲಸವನ್ನು ಮಾಡಲು ಅನಿಸುವುದಿಲ್ಲ, ಆದರೂ ಸಹ ಮನೆಯ ಕೆಲಸದಲ್ಲಿ ತೊಡಗಿಕೊಂಡರೆ ತುಂಬ ಉತ್ತಮ. ಮಂಗಳವಾರ ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ವಿಶೇಷ ಕಾಳಜಿಯನ್ನು ವಹಿಸಿದರೆ ತುಂಬ ಅನುಕೂಲವಾಗುತ್ತದೆ. ಅನಾರೋಗ್ಯದ ಕಡೆ ಜೀವನ ಸಾಗುವಲ್ಲಿದೆ, ಅದನ್ನು ಹೋಗದೆ ಮುಂದುವರಿಸಿದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಮಂಗಳವಾರ ಹನುಮಂತ ದೇವರಿಗೆ ಪವಿತ್ರವಾಗಿರತಕ್ಕಂಥ ಸಿಂಧೂರವನ್ನು ಅರ್ಪಿಸುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಎಲ್ಲ ರೀತಿಯಿಂದಲೂ ಸಹ ಓಂ ನಮೋ ನಾರಾಯಣಾಯ ಅಥವಾ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ ವೀಕ್ಷಕರೇ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಇನ್ನು ಮಕರ ರಾಶಿ ಮತ್ತು ಮಕರ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ಪೂರ್ತಿ ನಿಮ್ಮ ಜೀವನದ ಒಂದು ಸಕಾರಾತ್ಮಕ ಹಂತ ಆರಂಭವಾಗುವ ಯೋಗ ನಿಮಗೆ ಕೂಡಿ ಬರುವುದಿದೆ. ನೀವು ವಾರವಿಡೀ ಕಾರ್ಯನಿರತರಾಗುವ ಒಂದು ಸಾಧ್ಯತೆ ಹೆಚ್ಚಾಗಿದೆ. ಆದರೂ ಸಹ ಆಡಳಿತಕ್ಕೆ ಸಂಬಂಧಿಸಿದಂತೆ ಬಡ್ತಿ ಸಿಗುವ ಸಾಧ್ಯತೆ ಇದೆ. ಮಾರ್ಕೆಟಿಂಗ್ ನಿಮಗೆ ಅತ್ಯುತ್ತಮ ಲಾಭವನ್ನು ತಂದುಕೊಡುತ್ತದೆ. ನೀವು ಮಾಡುವ ಕೆಲಸವನ್ನು ನಂಬಿ ಮುಂದುವರೆದರೆ ತುಂಬ ಅದು ನಿಮಗೆ ಕೈ ಹಿಡಿಯುತ್ತದೆ. ಇನ್ನು ಉತ್ತಮವಾದ ಸೌಕರ್ಯಗಳು ನಿಮ್ಮ ಬಗ್ಗೆ ನೀವು ವಿಶೇಷ ಕಾಳಜಿಯನ್ನು ವಹಿಸುತ್ತೀರಿ. ನೀವು ಅಪೇಕ್ಷಿತ ಕೆಲಸಗಳನ್ನು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ನಿಮ್ಮ ಬುದ್ಧಿವಂತಿಕೆಯಿಂದ ನೀವು ಎಲ್ಲ ಕಷ್ಟಗಳನ್ನು ನಿವಾರಿಸಿಕೊಂಡು ಗುರು ಹಿರಿಯರಿಂದ ಆಶೀರ್ವಾದವನ್ನು ಪಡೆಯುತ್ತೀರಿ. ನಿಮ್ಮ ಬುದ್ಧಿವಂತಿಕೆಯಿಂದ ನೀವು ಎಲ್ಲ ಕಷ್ಟಗಳನ್ನು ದೂರ ಮಾಡುವುದರ ಜೊತೆಗೆ ಹೆಚ್ಚಿನ ಲಾಭವನ್ನು ಸಹ ಈ ವಾರ ಗಳಿಸುವ ಸಾಧ್ಯತೆ ಇದೆ. ಈ ವಾರ ಹಳೆಯ ವಿದ್ಯು ವಿದ್ಯಾರ್ಥಿಗಳು ಉದ್ವಿಗ್ನತೆಗಳನ್ನು ದೂರ ಮಾಡಿ ಸಂತೋಷದಿಂದ ಮುಂದುವರೆದರೆ ತುಂಬ ಉತ್ತಮವಾಗಿರುತ್ತದೆ. ಇನ್ನು ವಾರ ಪೂರ್ತಿ ವಾರಾಂತ್ಯದಲ್ಲಿ ಆರ್ಥಿಕ ಲಾಭವನ್ನು ಪಡೆಯುವ ಸಾಧ್ಯತೆ ನಿಮ್ಮದಾಗಲಿದೆ.
ಇನ್ನು ವಾರಪೂರ್ತಿ ಹೆಚ್ಚಿಗೆ ಯೋಚಿಸುವುದನ್ನು ಬಿಟ್ಟುಬಿಡಿ. ಕೆಲಸದ ಸ್ಥಳದಲ್ಲಿ ಸುಧಾರಿಸುವ ಬದಲು ಹಾಳು ಮಾಡುವವರು ನಿಮ್ಮನ್ನು ಬೆನ್ನತ್ತಿದ್ದಾರೆ, ಅವರಿಂದ ದೂರವಿದ್ದರೆ ತುಂಬ ಉತ್ತಮ. ಇನ್ನು ಕೆಲಸದ ಸ್ಥಳದಲ್ಲಿ ಹೆಚ್ಚುವರಿ ಕಠಿಣ ಪರಿಶ್ರಮವನ್ನು ನೀವು ಪಡೆಯುವುದರಿಂದ ಅಥವಾ ನಡೆಸಿಕೊಳ್ಳುವುದರಿಂದ ಸ್ವಲ್ಪ ಕಷ್ಟ ಸಾಧ್ಯತೆಯಾಗುವುದರಿಂದ ಶಾಂತತೆಯಿಂದ ಪ್ರಶಾಂತತೆಯಿಂದ ಮುಂದುವರೆದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಯಾರೊಂದಿಗೆ ಗೊಂದಲಕ್ಕೆ ಈಡು ಮಾಡಿಕೊಳ್ಳಬೇಡಿ, ವಾದವಿವಾದಗಳಿಗೆ ಇಳಿಯಬೇಡಿ, ಒಳ್ಳೆಯದಾಗುವುದಿಲ್ಲ. ಇನ್ನು ಇದರೊಂದಿಗೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಶಿವನಿಗೆ ಅಖಂಡ ಹೂಗಳನ್ನು ಹನ್ನೊಂದು ಹೂಗಳನ್ನು ಅರ್ಪಿಸುವುದರಿಂದ, ನಿಮಗೆ ದೊರೆಯುವ ಯಾವುದಾದರೂ ಹೂಗಳನ್ನು ಅರ್ಪಿಸುವುದರಿಂದ ಭಗವಂತನಿಗೆ ತುಂಬ ಅನುಕೂಲವಾಗುತ್ತದೆ. ಅದರೊಂದಿಗೆ ದತ್ತೂರಿ ಹೂಗಳನ್ನು ಕೊಟ್ಟರಂತೂ ತುಂಬ ಪುಣ್ಯದ ಕಾರ್ಯವೇ ಆಗುತ್ತದೆ. ಇದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರಗಳನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಅದರೊಂದಿಗೆ ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹತ್ತಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ. ಕುಂಭ ರಾಶಿ ಮತ್ತು ಕುಂಭ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಉತ್ತಮ ಫಲಿತಾಂಶಗಳನ್ನು ಈ ವಾರ ತಾವು ಕಂಡುಕೊಳ್ಳುತ್ತೀರಿ. ಉನ್ನತ ಹುದ್ದೆಯಲ್ಲಿರುವವರಿಗೆ ಸ್ವಲ್ಪ ಕಷ್ಟ ನಷ್ಟಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ನೀವು ಪ್ರವಾಸಗಳಿಗೆ ಹೋಗುವ ಬದಲು ಅದನ್ನು ಮುಂದೂಡಿದರೆ ತುಂಬ ಉತ್ತಮ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗುವ ಹುಡುಗರಿಗಂತೂ ಉತ್ತಮ ಅವಕಾಶಗಳು ದೊರೆತು ಉತ್ತಮ ಅಂಕಪಟ್ಟಿಗಳನ್ನು ತಾವು ಗಳಿಸಿಕೊಳ್ಳುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೋಗುವ ವಿದ್ಯಾರ್ಥಿಗಳು ಒಂದು ತಾಸಿನ ಮುಂಚಿತವಾಗಿ ಮೊಸರು ಸಕ್ಕರೆಯನ್ನು ಅಥವಾ ಮೊಸರು ಬೆಲ್ಲವನ್ನು ತಿಂದು ಹೋಗಿ, ಅಥವಾ ಉತ್ತಮ ಪಟ್ಟಣಗಳಲ್ಲಿರುವ ವಿದ್ಯಾರ್ಥಿಗಳಾದರೆ ಲಸ್ಸಿಯನ್ನು ಕುಡಿದು ಒಂದು ತಾಸು ಮುಂಚಿತವಾಗಿ ಕುಡಿದು ಪರೀಕ್ಷೆಗೆ ಹಾಜರಾದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಈ ವಾರವು ಹೆಚ್ಚು ಅನುಕೂಲಕರವಾಗಿರುತ್ತದೆ ವಿದ್ಯಾರ್ಥಿಗಳಿಗೆ ಮತ್ತು ಹಿರಿಯರಿಗೆ. ಅವಿವಾಹಿತರ ಮದುವೆ ನಿಶ್ಚಯವಾಗುವ ಸಾಧ್ಯತೆ ನಿಮ್ಮದಾಗಲಿದೆ. ನೀವು ಪಾಲಿಸಿಯಲ್ಲಿ ಹಣವನ್ನು ಹೂಡಿಕೆ ಮಾಡಿದ್ದರೆ ಅದನ್ನು ಮಾಡದೇ ಇದ್ದರೆ ತುಂಬ ಉತ್ತಮ. ವೈವಾಹಿಕ ಜೀವನ ಸ್ವಲ್ಪ ಮುಂದೆ ತೊಂದರೆಯಾಗುವ ಸಾಧ್ಯತೆ ಇದೆ. ಹೊಸ ವ್ಯವಹಾರಗಳನ್ನು ಪ್ರಾರಂಭಿಸಲು ಇದು ಒಳ್ಳೆಯ ಸಮಯವೆಂದೇ ಹೇಳಬಹುದು. ರಿಯಲ್ ಎಸ್ಟೇಟ್ ಉದ್ಯಮಿಗಳು ಅಪಾರವಾದ ಲಾಭವನ್ನು ಸಹ ಈ ವಾರ ಪಡೆಯುತ್ತಾರೆ. ಎಸ್ಟೇಟ್ ಉದ್ಯಮಿಗಳು ಅಪಾರವಾದ ಲಾಭವನ್ನು ಪಡೆಯುವುದರ ಜೊತೆಗೆ ಅನುಭವವನ್ನು ಸಹ ಪಡೆಯುವ ಸಾಧ್ಯತೆ ಇದೆ. ಜನರ ಬೆಂಬಲವನ್ನು ನೀವು ಪಡೆಯುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ವಾರ ಪೂರ್ತಿ ಭಾನುವಾರ ಮತ್ತು ಶನಿವಾರ ಸ್ವಲ್ಪ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಒಳ್ಳೆಯ ಉತ್ತಮ ವಿಚಾರಗಳೊಂದಿಗೆ ತಾವು ಮುಂದುವರೆದರೆ ತುಂಬ ಫಲಿತಾಂಶಗಳನ್ನು ಕಂಡುಕೊಳ್ಳುತ್ತೀರಿ. ನೀವು ಸುಳ್ಳು ಹೇಳುವುದನ್ನು ತಪ್ಪಿಸಿದರೆ ತುಂಬ ಉತ್ತಮ, ಇಲ್ಲದಿದ್ದರೆ ಕಷ್ಟಕ್ಕೀಡಾಗುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಮಂಗಳವಾರ ಮತ್ತು ಬುಧವಾರ ಪ್ರತಿಕೂಲಕರವಾದ ದಿನಗಳಾಗಿರುವುದರಿಂದ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಮನೆ ಹಿರಿಯರನ್ನಾಗಲಿ ಇಲ್ಲ ನಿಮ್ಮ ಆಪ್ತ ಮಿತ್ರರನ್ನಾಗಲಿ ಅಥವಾ ವಕೀಲರನ್ನಾಗಲಿ ಭೇಟಿಯಾಗಿ ಮುಂದುವರೆದರೆ ಆ ಒಂದು ನಿರ್ಧಾರ ಉತ್ತಮವಾದ ಫಲಿತಾಂಶ ನಿಮಗೆ ತಂದುಕೊಡುತ್ತದೆ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ದುರ್ಗಾ ಚಾಲೀಸವನ್ನು ನಿಯಮಿತವಾಗಿ ಪ್ರತಿದಿನ ಮುಂಜಾನೆ ಮತ್ತು ಸಂಜಾನೆ ಸ್ನಾನ ಮಾಡಿ ಪಠಣೆ ಮಾಡುವುದರಿಂದ ಸಂಪೂರ್ಣ ಶುಭವನ್ನು ಮತ್ತು ಲಾಭವನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹನ್ನೊಂದಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣಕ್ಕೆ ಶುಭವನ್ನುಂಟು ಮಾಡಲಿದೆ.
ಇನ್ನು ಮೀನರಾಶಿ ಮತ್ತು ಮೀನ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಅತ್ಯುತ್ತಮ ವಾರ ನಿಮ್ಮದಾಗಲಿದೆ. ಈ ವಾರ ನಿಮ್ಮ ಮಕ್ಕಳ ಪ್ರವೃತ್ತಿ ಮತ್ತು ವೃತ್ತಿಯನ್ನು ನೋಡಿ ತಾವು ಸಂತೋಷವನ್ನು ಕಂಡುಕೊಳ್ಳುತ್ತೀರಿ. ತುಂಬ ಒಳ್ಳೆಯದಾಗುವುದಿದೆ. ಮನೆಯಲ್ಲಿ ಸಂತೋಷದ ವಾತಾವರಣವು ತುಂಬಿ ತುಳುಕುತ್ತಿರುತ್ತದೆ. ಇನ್ನು ಕೆಲಸದ ಸ್ಥಳದಲ್ಲಿ ನಿಮ್ಮ ವಿರೋಧಿಗಳು ದುರ್ಬಲವಾಗುವ ಸಾಧ್ಯತೆ ಈ ವಾರ ಹೆಚ್ಚಾಗಿದೆ. ಹೊಸ ಸ್ನೇಹಿತರನ್ನು ಅತ್ಯಂತ ಗೌರವಪೂರ್ವಕವಾಗಿ ನಿಮ್ಮ ಹೃದಯ ಸ್ಥಳದಲ್ಲಿ ಕೊಟ್ಟು ಅವರಿಗೆ ಗೌರವವನ್ನು ಕೊಡುತ್ತೀರಿ. ಇನ್ನು ಪ್ರಮುಖ ಕೆಲಸಗಳಲ್ಲಿ ಸಂಪೂರ್ಣವಾಗಿ ಕಾರ್ಯವನ್ನು ಪೂರ್ಣಗೊಳಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ವ್ಯವಹಾರದ ಬಗ್ಗೆ ನೀವು ವಿಶೇಷವಾಗಿ ಗಮನವನ್ನು ಹರಿಸುವಲ್ಲಿ ಆಲೋಚಿಸುತ್ತೀರಿ. ನೀವು ಶತ್ರುಗಳನ್ನು ಗೆಲ್ಲುವ ಸಾಧ್ಯತೆ ಈ ವಾರ ಇದೆ. ಹೃದಯ ತುಂಬಿ ಮಾತನಾಡುವ ಒಂದು ಅನುಕೂಲ ನಿಮ್ಮದಾಗಲಿದೆ. ಇನ್ನು ಪತ್ರಿಕೋದ್ಯಮಕ್ಕೆ ಸಂಬಂಧಿಸಿದವರಿಗೆ ಈ ವಾರ ಸಂಪೂರ್ಣವಾಗಿ ಒಳ್ಳೆಯ ಕಾಲಂಗಳನ್ನು ಗುರುತಿಸಿ ಸರ್ಕಾರದ ವತಿಯಿಂದಾಗಲಿ ಅಥವಾ ಪ್ರೈವೇಟ್ ಆಗಲಿ ಅವರಿಗೆ ಗೌರವ ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಪತ್ರಿಕಾ ಮಾಧ್ಯಮದವರು ಉತ್ತಮ ವಿಶೇಷ ಲಾಭಗಳನ್ನು ಮತ್ತು ಆರೋಗ್ಯವನ್ನು ಸಂಪಾದಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತಾರೆ. ಪ್ರಯಾಣಿಸುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಪ್ರಯಾಣ ಮಾಡಿರಿ ಎಂದು ತಿಳಿಸುತ್ತಾ, ಇನ್ನು ಈ ವಾರ ನೀವು ಕಳೆದು ಹೋದ ಖ್ಯಾತಿಯನ್ನು ಮರಳಿ ಪಡೆಯುವ ಸಾಧ್ಯತೆ ಇದೆ. ನಿಮ್ಮ ಮನೆಯಲ್ಲಿ ಕೆಲವು ಶುಭ ಕಾಮನೆಗಳು ನೆರವೇರುವ ಸಾಧ್ಯತೆ ಇದೆ. ಇನ್ನು ಪ್ರಮುಖ ಕೆಲಸಗಳನ್ನು ಪೂರ್ಣಗೊಳಿಸುವಾಗ ಸ್ವಲ್ಪ ಪ್ರಯೋಜನಕಾರಿಯಾದ ಆಲೋಚನೆಯನ್ನು ಮಾಡುವಲ್ಲಿ ಪತ್ರಿಕೋದ್ಯಮರು ಎಚ್ಚರಿಕೆಯಿಂದ ಮಾಡಿದರೆ ತುಂಬ ಉತ್ತಮ. ಇನ್ನು ಶುಕ್ರವಾರ ಮತ್ತು ಶನಿವಾರ ಸ್ವಲ್ಪ ಕೆಲಸ ಮಾಡುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುವಲ್ಲಿ ವಿಫಲರಾಗುವ ಸಾಧ್ಯತೆ ಇರುವುದರಿಂದ ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ವಾರಾಂತ್ಯದಲ್ಲಿ ಒಂದು ಪಾತ್ರೆಯಲ್ಲಿ ನೀರಿಗೆ ಸುಗಂಧ ದ್ರವ್ಯವನ್ನು ಹಾಕಿ ಗುಲಾಬಿ ದಳಗಳನ್ನು ಅರ್ಪಿಸಿ ಆ ನೀರನ್ನು ಸಂಪೂರ್ಣವಾಗಿ ಶಿವಲಿಂಗನಿಗೆ ಅಭಿಷೇಕ ಮಾಡಿಸುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ನಮೋ ವಾಸುದೇವಾಯ ಅಥವಾ ಓಂ ನಮಃ ಶಿವಾಯ ಅಥವಾ ಓಂ ಗಂ ಗಣಪತಯೇ ನಮಃ ಈ ಮೂರಲ್ಲಿ ಯಾವುದಾದರನ್ನು ಸರಿ ನೂರ ಎಂಟು ಆವೃತ್ತಿ ಜಪ ಮಾಡಿ ಮುಂದುವರೆದರೆ ತುಂಬ ಉತ್ತಮವಾಗುತ್ತದೆ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಸೊ ಇದಾಗಿತ್ತು ವೀಕ್ಷಕರೇ ದ್ವಾದಶ ರಾಶಿ ಮತ್ತು ಲಗ್ನಗಳ ವಿಚಾರ. ಸರ್ವರಿಗೂ ಆ ಭಗವಂತ ಆಯುಷ್ಯ ಆರೋಗ್ಯ ಸರ್ವವನ್ನು ಕೊಟ್ಟು ಕಾಪಾಡಲಿ. ಸರ್ವರಿಗೂ ಎಲ್ಲ ವಿದ್ಯಾರ್ಥಿಗಳು ಸನ್ಮಂಗಳವಾದ ಒಂದು ಆಲೋಚನೆಯನ್ನು ಕೊಟ್ಟು ಕಾಪಾಡಲಿ. ಗುರು ಹಿರಿಯರ ಒಂದು ಮಾರ್ಗದರ್ಶನ ನಿಮಗೆ ಸದಾ ದೊರೆಯಲಿ ಎಂದು ಆಶಿಸುತ್ತಾ, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ಹೇಳಿಸುತ್ತಾ, ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಮುಂದಿನ ವಾರ ಮತ್ತೆ ಭೇಟಿಯಾಗೋಣ ವೀಕ್ಷಕರೇ. ನಮಸ್ಕಾರ.